ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಶುಕ್ಲಪಕ್ಷೆ ಪೌರ್ಣಮಿ ಶುಭತಿಥಿ ಮಾರ್ಚ್ ಹದಿನಾಲ್ಕನೇ ತಾರೀಖು. ಇಂದು ಚಂದ್ರಗ್ರಹಣ ಸಂಭವಿಸಲಿದೆ ಮತ್ತು ಸೂರ್ಯ ಮೀನರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಚಂದ್ರಗ್ರಹಣ ಕನ್ಯಾ ರಾಶಿಯಲ್ಲಿ ಮತ್ತು ಸೂರ್ಯ ಸಂಕ್ರಮಣ ಮೀನರಾಶಿಯಲ್ಲಿ ಎರಡು ಒಂದೇ ದಿನ. ಮತ್ತು ಚಂದ್ರ ಸೂರ್ಯ ಇಬ್ಬರು ಪರಸ್ಪರ ನೇರ ದೃಷ್ಟಿ ಒಬ್ಬರ ಮೇಲೆ ಒಬ್ಬರು ಹಾಕ್ತಾ ಇದ್ದಾರೆ. ಮತ್ತು ಇಂದಿನ ವೈಶಿಷ್ಟ್ಯ ಏನು ಅಂತಂದರೆ, ಮೀನರಾಶಿಯಲ್ಲಿ ನಾಲ್ಕು ಗ್ರಹಗಳಿದೆ, ರವಿ, ಶುಕ್ರ, ಬುಧ ಹಾಗೂ ರಾಹು. ಮತ್ತು ಕನ್ಯಾ ರಾಶಿಯಲ್ಲಿ ಎರಡು ಗ್ರಹಗಳಿವೆ, ಅದು ಚಂದ್ರ ಮತ್ತು ಕೇತು. ಹಾಗಾಗಿ ಈ ಎರಡು ಗ್ರಹಗಳ ಮೇಲೆ ಗುರು ಮತ್ತು ಕುಜನ ದೃಷ್ಟಿ ಇದೆ ಮತ್ತು ಮೀನರಾಶಿಯಲ್ಲಿರುವ ನಾಲ್ಕು ಗ್ರಹಗಳ ದೃಷ್ಟಿಯೂ ಇದೆ. ಅಂದರೆ ಇಂದು ಮತ್ತು ಇನ್ನು ಮೂರು ದಿನ ಕನ್ಯಾ ರಾಶಿಗೆ ಎರಡು ಗ್ರಹಗಳಿದೆ ಮತ್ತು ಬೇರೆ ಎಲ್ಲ ಗ್ರಹ, ಶನಿ ಒಂದನ್ನು ಬಿಟ್ಟು ಬೇರೆ ಎಲ್ಲ ಗ್ರಹಗಳ ದೃಷ್ಟಿ ಕನ್ಯಾ ರಾಶಿಯ ಮೇಲೆ ಇದೆ. ಇದರ ಫಲ ಎಲ್ಲ ಗ್ರಹಗಳ ದೃಷ್ಟಿಯು ಕನ್ಯಾ ರಾಶಿ ಮೇಲೆ ಅಂತ ಆಯಿತು. ಮತ್ತು ಇದು ಎಲ್ಲ ರಾಶಿಗಳಿಗೂ ಒಂದಲ್ಲ ಒಂದು ಭಾವ ಅಂತ ಆಯಿತು. ಇದರ ಬಗ್ಗೆ ಬಹಳ ವಿಶಿಷ್ಟವಾದಂತಹ ಒಂದು ವಿಡಿಯೋವನ್ನು ಮಾಡಿ ನಾವು ಈಗಾಗಲೇ ಹಾಕಿದ್ದೇವೆ. ಅದನ್ನು ಖಂಡಿತವಾಗ್ಲೂ ಎಲ್ಲರೂ ನೋಡಿ. ನಿಮಗೆ ಏನು ಶುಭ ಇದೆ ಮತ್ತು ಏನು ಮನಸ್ಸಿಗೆ ಸ್ವಲ್ಪ ಕ್ಷೋಭೆ ಆಗಬಹುದು, ಅದನ್ನು ತಪ್ಪಿಸಿಕೊಳ್ಳೋದು ಹೇಗೆ ಅನ್ನೋದನ್ನು ಮೊದಲೇ ಅರ್ಥ ಮಾಡಿಕೊಂಡು ಬಿಡಬೇಕು. ಇಂದಿನ ಫಲವನ್ನು ನೋಡೋಣ ಬನ್ನಿ. ಇಂದು ಮೀನ ಸಂಕ್ರಮಣ ಅಂದರೆ ರವಿ ಮೀನ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದರಿಂದ ನಾವು ವೃಷಭ ಮಿಥುನ ರಾಶಿಗಳಿಗೆ ಬಹಳ ಬಹಳ ಶುಭ ಫಲವನ್ನು ಹೇಳ್ತೇವೆ. ಇಷ್ಟಾರ್ಥ ಸಿದ್ಧಿ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಪ್ರಮೋಷನ್ ರೆಕಗ್ನಿಷನ್ ಅವಾರ್ಡ್ ಅಂತೂ ಖಂಡಿತವಾಗ್ಲೂ ಬರುತ್ತೆ. ಈಗಾಗಲೇ ನೀವು ಅದನ್ನು ಕೇಳಿಕೊಳ್ಳದೆ ಅಪ್ಲೈ ಮಾಡದೆ ಹೋಗಿದ್ದರೆ ಇನ್ನೂ ಕಾಲ ಮಿಂಚಿಲ್ಲ, ಕೇಳಿಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಪ್ರಮೋಷನ್ ರೆಕಗ್ನಿಷನ್ ಅವಾರ್ಡ್ಗಳು ಪ್ರಾಪ್ತಿಯಾಗೋದಿದೆ. ಮತ್ತು ಸ್ಯಾಲರಿ ಹೈಕ್ ಕೂಡ ಒಂದು ವರ್ಷದಿಂದ ನೀವು ಕಾದಂತಹ ಫಲಗಳು ಈಗ ನಿಮಗೆ ಸಿಕ್ಕೋದಿದೆ. ತುಲಾ ಹಾಗೂ ಮಕರ ರಾಶಿಗಳಿಗೆ ಕೂಡ ಬಹಳ ಶುಭ ಫಲವನ್ನೇ ಹೇಳ್ತಾ ಇದ್ದೇವೆ. ಆದರೆ ಇವುಗಳಿಗೆ ಧನಾಗಮ ಏನೂ ಆಗೋದಿಲ್ಲ, ಇಷ್ಟಾರ್ಥ ಸಿದ್ಧಿ ಅನ್ನೋದಿಲ್ಲ. ಆದರೆ ಬೇರೆಯವರ ಸಹಕಾರ ಪ್ರಾಪ್ತಿಯಾಗತ್ತೆ, ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿಯಾಗತ್ತೆ, ಸಮಾಜದಲ್ಲಿ ಗೌರವ. ಆದರೆ ತುಲಾ ರಾಶಿಯವರಿಗೆ ಬಹಳ ಶತ್ರು ಬಾಧೆ ಕೂಡ ಪ್ರಾಪ್ತಿಯಾಗೋದಿದೆ. ಮೇಷ, ಸಿಂಹ, ಧನು ರಾಶಿಗಳಿಗೆ ನಾವು ಸ್ವಲ್ಪ ಮನಸ್ಸಿಗೆ ಕ್ಲೇಶ ಬರುವಂತಹ ಫಲವನ್ನು ಹೇಳ್ತಾ ಇದ್ದೇವೆ. ಮುಖ್ಯವಾದಂತಹ ಮಾನಸಿಕ ಸಂಬಂಧಗಳಲ್ಲಿ ತೊಂದರೆ ಆಗೋದಿದೆ. ಅವರಿಂದ ನಿಮಗೆ ಬೇಕಾದ ಪ್ರತಿಕ್ರಿಯೆ ಪ್ರಾಪ್ತಿಯಾಗೋದಿಲ್ಲ. ಆದ್ದರಿಂದ ಕೌನ್ಸಿಲರ್ಗಳನ್ನು ನೋಡಬೇಕಾಗಿ ಬರಬಹುದು. ಡಿವೋರ್ಸ್ ಇತ್ಯಾದಿಗಳು, ಮಿತ್ರತ್ವದಲ್ಲಿ ಒಡಕು ಅಥವಾ ಬಿಸ್ನೆಸ್ ಪಾರ್ಟ್ನರ್ಶಿಪ್ಪಲ್ಲಿ ತೊಂದರೆ ಯಾರು ನೋಡ್ತಾ ಇದ್ದೀರಿ, ನಿಮಗೆಲ್ಲ ಬಹಳ ಕಷ್ಟವಾದಂತಹ ನಿರ್ಧಾರವನ್ನು ಮಾಡಬೇಕಾದಂತಹ ಸಮಯ ಈಗ ಒದಗಿ ಬರಬಹುದು. ಈಗಾಗಲೇ ನಿಮಗೆ ಅದು ತಿಳಿದಿರಬಹುದು. ಕೆಲವರಿಗೆ ಕೆಲವೊಂದು ಪ್ರಾಜೆಕ್ಟ್ ಅಥವಾ ಕೆಲವೊಂದು ಮುಖ್ಯ ಕಾರ್ಯಗಳಲ್ಲಿ ನಿಮ್ಮನ್ನು ತಗೊಳ್ಳೋಕ್ಕೆ ಆಗೋದಿಲ್ಲ ಈ ವರ್ಷ ಅಂತ ಹೇಳಿರಬಹುದು. ಆದ್ದರಿಂದ ನೀವು ಬೇರೆ ಏನನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ಈಗ ಯೋಚನೆ ಮಾಡಬೇಕಾಗತ್ತೆ. ಆದರೂ ಕೂಡ ನಿಮ್ಮ ಚಂದ್ರಗ್ರಹಣ ಅನುಕೂಲಕರವಾಗಿ ಇರೋದ್ರಿಂದ ಅನೇಕ ತೊಂದರೆಗಳಿಗೆ ನೀವು ತಕ್ಷಣ ಪರಿಹಾರವನ್ನು ಗ್ರಹಣದ ಮೂಲಕ ಪಡ್ಕೊಳ್ತೀರಿ. ನಮ್ಮ ವಿಡಿಯೋವನ್ನು ಖಂಡಿತವಾಗಲೂ ನೋಡಿ. ಮತ್ತು ಇನ್ನು ಕರ್ಕ, ವೃಶ್ಚಿಕ ಹಾಗೂ ಮೀನರಾಶಿಗಳಿಗೆ ನಿಮ್ಮ ವೈಯಕ್ತಿಕ ಬದಲಾವಣೆಗಳು, ಮಹತ್ವದ ವೈಯಕ್ತಿಕ ಬದಲಾವಣೆಗಳು ಈಗ ಒಂದು ಐದು ವರ್ಷದಿಂದ ನಡೀತಾ ಇದೆ. ಈಗ ಅದನ್ನು ಎಲ್ಲರೂ ಅಭಿನಂದಿಸಿ ನಿಮಗೆ ಒಂದು ಹೊಗಳಿಕೆಯನ್ನು ಕೊಡುವಂತಹ ಸಂದರ್ಭ ಬರಬಹುದು. ಅಥವಾ ನಿಮ್ಮ ಇನ್ನೂ ವೈಯಕ್ತಿಕ ಬದಲಾವಣೆ ಯಾವ ರೀತಿ ಮುಂದೆ ಇರಲೇಬೇಕು ನಾನು ಅನ್ನೋದು ಈಗ ಸಂಪೂರ್ಣವಾಗತ್ತೆ ಅನ್ನುವಂತಹ ಒಂದು ನಿರ್ಧಾರ ನಿಮಗೆ ಆಗಬಹುದು. ಮುಂದೆ ನಾನು ಅಂದರೆ ಏನು, ಮೈ ಐಡೆಂಟಿಟಿ ಅನ್ನೋದನ್ನು ಈಗ ನೀವು ಸರಿಯಾದ ರೀತಿಯಲ್ಲಿ ಬೇರೆಯವರಿಗೆ ತೋರಿಸ್ತೀರಿ ಮತ್ತು ಬೇರೆಯವರು ಅದಕ್ಕೆ ಪ್ರಶಂಸೆಯನ್ನು ಕೂಡ ಕೊಡಬಹುದು ಅಥವಾ ಕೆಲವರು ಕೀ ಟೀಕೆ ಮಾಡಬಹುದು. ಆದರೂ ಕೂಡ ನಿಮಗೆ ನೀವು ಏನು ಅನ್ನೋದು ತಿಳಿದಿದೆ. ಮತ್ತು ಇನ್ನು ಕನ್ಯಾ ಮತ್ತು ಕುಂಭರಾಶಿಗಳಿಗೆ ಸಂಸಾರದ ಬಗ್ಗೆ ಬಹಳ ಮುಖ್ಯವಾದಂತಹ ನಿರ್ಧಾರಗಳನ್ನು ಮಾಡಬೇಕು ಅಥವಾ ಮಹತ್ತರ ಬದಲಾವಣೆಗಳಾಗ್ತಾ ಇದೆ. ಇದೆಲ್ಲದನ್ನು ನೀವು ಅರಗಿಸಿಕೊಂಡು ಮುಂದೆ ಹೋಗಬೇಕಾಗತ್ತೆ. ನಿಮ್ಮ ಮನೆ ಮತ್ತು ನಿಮ್ಮ ಸಂಸಾರ ಮತ್ತು ನಿಮ್ಮ ಪ್ರೀತಿ ಪಾತ್ರರ ಬಗ್ಗೆ ಗಮನ ಅತಿ ಹೆಚ್ಚು ಈಗ ಸಾಧ್ಯವಾಗಬೇಕಾಗತ್ತೆ. ಪುನಃ ನಾನು ನಾಳೆ ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ನಮ್ಮ ಚಾನಲನ್ನು ನೋಡ್ತಾ ಇರಿ ಮತ್ತು ಹಾಗೂ ಭಗವದ್ಗೀತೆಯ ಶ್ಲೋಕಗಳನ್ನು ಮನನ ಮಾಡೋದನ್ನು ಮರಿಬೇಡಿ. ಕೆಲವರು ಕಾಮೆಂಟ್ ಬರೆದಿದ್ದೀರಿ ಬರೀ ವ್ಯೂಗಳಿಗೋಸ್ಕರ ಅಂತ, ಖಂಡಿತ ಅಲ್ಲ, ಇದು ನಮ್ಮೆಲ್ಲರ ಜೀವನದ ಮಾರ್ಗದರ್ಶನಕ್ಕೋಸ್ಕರ. ಎಲ್ಲರೂ ಒಟ್ಟಿಗೆ ಮುಂದೆ ಹೋಗಿ ಇದನ್ನು ನಂಬೋದ್ರಿಂದ ನಮ್ಮ ಧರ್ಮ ಉಳಿಯುತ್ತೆ. ಧರ್ಮೋ ರಕ್ಷತಿ ರಕ್ಷಿತಃ. ನಮಗೆಲ್ಲರಿಗೂ ಖಂಡಿತವಾಗಲೂ ಇದರಿಂದ ಒಳ್ಳೆಯದಾಗೋದಿದೆ. ಎಲ್ಲರಿಗೂ ಶುಭಮಸ್ತು.